ಓಂ ನಮಃ ಶಿವಾಯ. ಶುಭೋದಯಗಳು. ಗುರುಸೇವಕನ ನಮನಗಳು. ಸದ್ಗುರು ಸಿದ್ಧಾರೂಢರ ಪಾದಾರವಿಂದಗಳಿಗೆ ಅನಂತ ಕೋಟಿ ನಮನಗಳು. ಭಕ್ತ ಶ್ರೇಷ್ಠರಲ್ಲಿ ಭಕ್ತರು, ದಾಸ ಶ್ರೇಷ್ಠರಲ್ಲಿ ದಾಸರು ಆಗಿರುವಂತಹ ಕನಕದಾಸರ ಪಾದಾರವಿಂದಗಳಿಗೆ ಶಿರಸಾಷ್ಟಾಂಗ ನಮನಗಳನ್ನು ಸಲ್ಲಿಸ್ತೇನೆ. ಸಂತ ಕವಿ ಕನಕದಾಸರು 16ನೆಯ ಶತಮಾನದಲ್ಲಿ ಭಕ್ತಿ ಚಳುವಳಿಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ ಮಹಾನ್ ವ್ಯಕ್ತಿಗಳಾಗಿದ್ದರು. ಅಷ್ಟೇ ಅಲ್ಲದೆ ಕನ್ನಡ ಸಾಹಿತ್ಯಕ್ಕೆ ಅವರು ನೀಡಿರುವಂತಹ ಕೊಡುಗೆಗಳು ಮತ್ತು ಶ್ರೀಕೃಷ್ಣನ ಮೇಲಿನ ಭಕ್ತಿ ಅವರಿಗೆ ಕರ್ನಾಟಕದ ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಇತಿಹಾಸದಲ್ಲಿ ಗೌರವಾನ್ವಿತ ಸ್ಥಾನವನ್ನು ತಂದುಕೊಟ್ಟಿದೆ. ಕನಕದಾಸರು 16ನೇ ಶತಮಾನದಲ್ಲಿ ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆಯಲ್ಲಿ ವಾಸಿಸುತ್ತಿದ್ದರು. ಕುರುಬರ ಕುಟುಂಬದಲ್ಲಿ ಜನಿಸಿದ ಅವರು ಸಾಮಾಜಿಕ ತಾರತಮ್ಯವನ್ನು ಎದುರಿಸಿ ಮೆಟ್ಟಿ ನಿಂತರು. ಆದರೆ ಮಹತ್ವದ ಕವಿ ಸಂತರಾಗಿ ಹೊರಹೊಮ್ಮಿದರು. ಕನಕದಾಸರು ಶ್ರೀಕೃಷ್ಣನ ಪರಮ ಭಕ್ತರಾಗಿದ್ದರು. ಕೀರ್ತನೆಗಳು ಎಂದು ಕರೆಯಲ್ಪಡುವ ಅವರ ಸಂಯೋಜನೆಗಳು ಭಕ್ತಿಯಿಂದ ಸಮೃದ್ಧವಾಗಿವೆ ಮತ್ತು ದೈವಿಕತೆಗೆ ಪ್ರೀತಿ ಮತ್ತು ಶರಣಾಗತಿಯ ತತ್ವವನ್ನು ಎತ್ತಿ ತೋರಿಸುತ್ತವೆ. ಕನಕದಾಸರ ಸಾಹಿತ್ಯ ಕೃತಿಗಳಲ್ಲಿ ಕವಿತೆಗಳು, ಭಕ್ತಿಗೀತೆಗಳು ಮತ್ತು ತಾತ್ವಿಕ ಬರಹಗಳು ಸೇರಿವೆ. ಅವರ ರಚನೆಗಳು ಆಧ್ಯಾತ್ಮಿಕವಾಗಿ ಪ್ರಬುದ್ಧವಾಗಿರದೆ ಸಾಮಾಜಿಕ ಸಂದೇಶಗಳನ್ನು ತಿಳಿಸ್ತವೆ ಮತ್ತು ಸಮಾನತೆಯನ್ನು ಪ್ರತಿಪಾದಿಸ್ತವೆ. ಕನಕದಾಸರು ಹರಿದಾಸ ಸಂಪ್ರದಾಯದ ಭಾಗವಾಗಿದ್ದರು. ಭಕ್ತಿ ಕವಿಗಳ ಚಳುವಳಿ. ಅವರು ಭಕ್ತಿ, ನೀತಿ ಮತ್ತು ನೈತಿಕತೆಯ ಬೋಧನೆಗಳನ್ನು ಹರಡಲು ಕನ್ನಡ ಭಾಷೆಯಲ್ಲಿಯೇ ರಚಿಸಿದರು. ಅವರ ಒಂದು ವಿಶೇಷವಾದಂತಹ ಗೀತೆ ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನೇನಾದರೂ ಬಲ್ಲಿರಾ ಬಲ್ಲಿರಾ. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನೇನಾದರೂ ಬಲ್ಲಿರಾ ಬಲ್ಲಿರಾ ಅಂತ. ಆಗಲೇ ಕುಲ ಮುಖ್ಯ ಅಲ್ಲ, ಭಕ್ತಿ ಮುಖ್ಯ, ಸಮಾನತೆ ಮುಖ್ಯ ಅನ್ನುವಂತಹ ಪ್ರತಿಪಾದನೆಯನ್ನ ಪ್ರತಿಪಾದಿಸುವಂತವರು.
ಜಗತ್ತಿಗೆ ಸಾರಿ ಸಾರಿ ಹೇಳಿರುವಂಥವರು ಕನಕದಾಸರು. ಹಲವಾರು ಕೀರ್ತನೆಗಳನ್ನು ರಚಿಸಿರುವರು. ಹಾಗೆಯೇ ಸಾಮಾಜಿಕವಾಗಿ ಅಭಿವೃದ್ಧಿಯಾಗುವಂತಹ ಸಂದೇಶಗಳನ್ನು ಕೊಟ್ಟು ಅಜರಾಮರರಾಗಿರುವರು. ಅವರ ಜೀವನದಲ್ಲಿಯೇ ಜರುಗಿರುವಂತಹ ಒಂದು ಸಣ್ಣ ಉದಾಹರಣೆ. ಒಮ್ಮೆ ಕನಕದಾಸರು ತಿರುಪತಿ ಕ್ಷೇತ್ರಕ್ಕೆ ಹೊರಟಿದ್ರು. ಅವರು ಅಲ್ಲಿಗೆ ಹೋಗುವ ಕಾಲದಲ್ಲಿ ದೇವಳದಲ್ಲಿರುವಂತಹ ಮುಖ್ಯಸ್ಥರಿಗೆ ನಾಳೆ ದೇವಾಲಯಕ್ಕೆ ಹರಿದಾಸರು ಬರ್ತಾರೆ, ಅವರಿಗೆ ದೇವಾಲಯದ ಮರ್ಯಾದೆ ಮಾಡಬೇಕು ಅಂತ ಕನಸು ಬಿತ್ತು. ಮರುದಿನ ದೇವಸ್ಥಾನದ ಪಾರುಪತ್ಯದಾರರು ದೇವಸ್ಥಾನಕ್ಕೆ ಬರುವ ದಾಸರಿಗೆ ಮರ್ಯಾದೆ ಮಾಡಲು ಸಕಲ ಸಿದ್ಧತೆಗಳನ್ನ ಮಾಡಿಕೊಂಡು ಕಾಯ್ತಾ ಕುಳಿತಿದ್ರು. ಅದೇ ಸಮಯಕ್ಕೆ ಕನಕದಾಸರು ಕಂಬಳಿಯನ್ನ ಹೊದ್ಕೊಂಡು ಕೈಯಲ್ಲಿ ಏಕನಾದ ತಂಬೂರಿಯನ್ನ ಹಿಡಿದುಕೊಂಡು, ಈಶ ನಿನ್ನ ಚರಣ ಭಜನೆ ಆಸೆಯಿಂದ ಮಾಡುವೆನು, ಈಶ ನಿನ್ನ ಚರಣ ಭಜನೆ ಆಸೆಯಿಂದ ಮಾಡುವೆನು, ದೋಷ ರಾಶಿ ನಾಶ ಮಾಡು ಶ್ರೀಕೇಶವ, ದೋಷ ರಾಶಿ ನಾಶ ಮಾಡು ಶ್ರೀಕೇಶವ ಅಂತ ಭಕ್ತಿಯಿಂದ ಹಾಡನ್ನ ಹೇಳ್ತಾ ಹೊರಟಿದ್ರು. ದಾಸರಿಗಾಗಿ ಕಾಯ್ತಾ ಇದ್ದವರು ನೋಡ್ತಾರೆ. ಆದ್ರೆ ದಾಸರು ಅಂದ್ರೆ ತಲೆಗೆ ಪೇಟ ಹಾಕೊಂಡಿರೋರು, ಸೊಂಟಕ್ಕೆ ಶಲ್ಯವನ್ನ ಸುತ್ಕೊಂಡಿರೋರು, ಕಾಲಿಗೆ ಗೆಜ್ಜೆಯನ್ನ ಕಟ್ಕೊಂಡಿರೋರು, ಕೈಯಲ್ಲಿ ತಂಬೂರು ಹಿಡಿದು ಭಜನೆಯನ್ನ ಮಾಡ್ತಾ ಹೋಗ್ತಾರೆ ಅಂತ ಅವರು ತಿಳಿದುಕೊಂಡಿದ್ರು. ಆದ್ರೆ ಇವರು ಯಾರು ಹೀಗೆ ಯೋಚಿಸಿ ಅವರನ್ನೇ ಕೇಳಲು ಹೊರಡ್ತಾರೆ ದೇವಸ್ಥಾನದ ಪಾರುಪತ್ಯದಾರರು. ದಾಸರಿಗೆ ಕೇಳ್ತಾರೆ, ಸ್ವಾಮಿ ತಾವು ಯಾವ ದಾಸರು? ದಾಸರು ಹೇಳ್ತಾರೆ, ಭಗವಂತನ ಕರುಣೆಗೆ ಪಾತ್ರರಾದ ದಾಸರು. ಭಾಗವತದ ಸ್ಮರಣೆಯನ್ನ ಮಾಡುವಂತಹ ಉತ್ತರವನ್ನ ಮುಂಡಿಗೆ ರೂಪದಲ್ಲಿ ಆ ಕನಕದಾಸರು ಕೊಡ್ತಾರೆ. ಉತ್ತರವನ್ನ ಹೇಳ್ತಾರೆ, ಪುಟ್ಟ ದಾಸ ನಾನಲ್ಲ, ದಿಟ್ಟ ದಾಸ ನಾನಲ್ಲ, ಸಿಟ್ಟು ದಾಸ ನಾನಲ್ಲ, ಸುಟ್ಟ ದಾಸ ನಾನಲ್ಲ, ಸುಡಗಾಡ ದಾಸು ನಾನಲ್ಲ, ಕಷ್ಟ ದಾಸ ನಾನಲ್ಲ, ಕೊಟ್ಟ ದಾಸ ನಾನಲ್ಲ, ಹೊಟ್ಟೆ ದಾಸನಲ್ಲ, ಇಟ್ಟಿಗೆ ದಾಸ ನಾನಲ್ಲ, ಶಿಷ್ಟ ದಾಸ ನಾನಲ್ಲ, ನಿಷ್ಠ ದಾಸ ನಾನಲ್ಲ, ಭ್ರಷ್ಟ ದಾಸ ನಾನಲ್ಲ, ಶ್ರೇಷ್ಠ ದಾಸ ನಾನಲ್ಲ, ವಿತ್ತ ದಾಸ ನಾನಲ್ಲ, ಹುತ್ತ ದಾಸ ನಾನಲ್ಲ, ನಾನು ಈ ಷೋಡಶ ದಾಸರುಗಳ ದಾಸಾನುದಾಸರ ದಾಸಿಯರ ಮನೆಯ ಮಂಕು ದಾಸರ ಮನೆಯ ಶಂಕುದಾಸ ಬಾಡದಾದಿ ಕೇಶವನ ದಾಸ ಕಾಣೆ ಅಂತ ಇಡೀ ಭಾಗವತೋತ್ತಮರ ಹೆಸರುಗಳನ್ನು ಸ್ಮರಣೆ ಮಾಡುವಂತಹ ಮುಂಡಿಗೆ ಪ್ರಾಕಾರದಲ್ಲಿ ಹೇಳುವ ಮೂಲಕ ಅವರಿಗೆ ಉತ್ತರವನ್ನು ಕೊಡ್ತಾರೆ. ಅವರು ಹೇಳಿದ ಅರ್ಥ ಈ ರೀತಿಯಾಗಿತ್ತು. ಪುಟ್ಟದಾಸ, 5 ವರ್ಷದ ಬಾಲಕ ಧ್ರುವ ತಂದೆಯ ತೊಡೆಯ ಮೇಲೆ ಕುಳಿತುಕೊಳ್ಳಬೇಕೆಂದು ಆಸೆಯನ್ನ ಪಟ್ಟು ಮಲತಾಯಿಯಿಂದ ತಿರಸ್ಕೃತನಾಗ್ತಾನೆ. ನಾರದರಿಂದ ಉಪದೇಶವನ್ನು ಪಡೆದು ಭಗವಂತನ ಅನುಗ್ರಹಕ್ಕೆ ಪಾತ್ರನಾದ ಧ್ರುವ ಪುಟ್ಟ ದಾಸ ನಾನಲ್ಲ ಅಂತ ಹೇಳ್ತಾರೆ. ದಿಟ್ಟದಾಸ, ಮನೆಯಲ್ಲಿ ತಂದೆ ಹರಿಸರ್ವೋತ್ತಮ ಎನಬೇಡ ಅಂತಾರೆ. ಖಂಡಮೃಗರು ಸರ್ವೋತ್ತಮ ಅನ್ನಬೇಡ ಅಂದು ಶಿಕ್ಷೆ ಕೊಡ್ತಾರೆ. ಇಂತಹ ದೈತ್ಯರ ನಡುವೆ ಇದ್ದು ದೈತ್ಯರ ಮಕ್ಕಳಿಗೆ ಹರಿಸರ್ವೋತ್ತಮ ಎಂದು ಹೇಳುವಂತೆ ಮಾಡಿ ಯಾರಿಗೂ ಹೆದರದೆ ಇದನ್ನೇ ಸಾರುತ್ತಾ ಶ್ರೀಹರಿಯು ತತ್ವವನ್ನ ಸಾರಿದ ಕಂಬದಲ್ಲಿ ನಿನ್ನ ಹರಿ ಇರುವನೇ ಅಂತ ತಂದೆ ಕೇಳಿದಾಗ, ಎಳ್ಳು ಕೊನೆಯು ಮುಳ್ಳು ಮೊನೆಯು ಎಲ್ಲು ಬಿಡದೆ ಒಳಗೆ ಹೊರಗೆ, ಎಳ್ಳು ಕೊನೆಯು ಮುಳ್ಳು ಮೊನೆಯು ಎಲ್ಲೂ ಬಿಡದೆ ಒಳಗೆ ಹೊರಗೆ, ಎಲ್ಲ ಠಾವಿನಲ್ಲಿ ಗೌರಿ ವಲ್ಲಭನಿದ್ದಾನೆ, ಎಲ್ಲ ಠಾವಿನಲ್ಲೂ ಗೌರಿ ವಲ್ಲಭನಿದ್ದಾನೆ ಅಂತ ಹೇಳಿದಾಗ ಕಂಬವನ್ನ ಸೀಳಿಕೊಂಡು ನರಸಿಂಹ ಬಂದು ಪ್ರಹ್ಲಾದನ ತಂದೆ ಹಿರಣ್ಯಕಶಿಪುವನ್ನ ಸಂಹಾರ ಮಾಡ್ತಾನೆ. ತಂದೆಯನ್ನೇ ಎದುರು ಹಾಕಿಕೊಂಡ ಪ್ರಹ್ಲಾದ ದಿಟ್ಟ ದಾಸ ನಾನಲ್ಲ, ಸಿಟ್ಟು ದಾಸ ನಾನಲ್ಲ. ಕೋಪಿಷ್ಟರೆಂದೇ ಹೆಸರಾದ ದುರ್ವಾಸರು, ಭೃಗು ಮಹರ್ಷಿಗಳು, ವಿಶ್ವಾಮಿತ್ರರು ಸಿಟ್ಟು ದಾಸರಾಗಿದ್ರು. ಆ ಸಿಟ್ಟು ದಾಸ ನಾನಲ್ಲ ಅಂತ ಹೇಳ್ತಾರೆ. ಸುಟ್ಟ ದಾಸ, ಬಾಲಕ್ಕೆ ಬೆಂಕಿ ಹಚ್ಚಿದಾಗ ಇಡೀ ಲಂಕಾ ನಗರವನ್ನೇ ಸುಟ್ಟ ಹನುಮಂತ ಸುಟ್ಟ ದಾಸ. ಆ ಸುಟ್ಟ ದಾಸ ನಾನಲ್ಲ ಅಂತ ಹೇಳ್ತಾರೆ.
ಸುಡಗಾಡು ದಾಸ. ಸುಡಗಾಡನ್ನ ಕಾದ ಸತ್ಯ ಹರಿಶ್ಚಂದ್ರನಾಗಲಿ ರುದ್ರ ದೇವರಾಗಲಿ ಸುಡುಗಾಡು ದಾಸರು ಅವರು. ಆ ಸುಡುಗಾಡು ದಾಸ ನಾನಲ್ಲ ಅಂತ ಹೇಳ್ತಾರೆ. ಕಷ್ಟದಾಸ. ಭೂಮಿನೇ ಹಾಸಿಗೆ ಆಕಾಶವೇ ಹೊದಿಕೆ ಅನ್ನುವಂತೆ ಹಾಸಿ ಹೊದೆಯುವಷ್ಟು ಬಡತನವಿದ್ದರೂ ಸಂತಾನಕ್ಕೆ ಕೊರತೆ ಇಲ್ಲದೆ ಮನೆ ತುಂಬ ಮಕ್ಕಳು ಬಡತನ ತಾಳಲಾರದೆ ನಿಮಗೆ ಸಹಾಯ ಮಾಡುವ ಸ್ನೇಹಿತರಿಲ್ಲವೇ ಅಂತ ಪತ್ನಿ ಕೇಳಿದಾಗ, ಇದ್ದಾನೆ, ಅವನೇ ನನ್ನ ಬಾಲ್ಯದ ಗೆಳೆಯ ಕೃಷ್ಣ ಅಂತ ಸಂತೋಷದಿಂದ ಹೇಳಿ ಹೆಂಡತಿ ಕೊಟ್ಟ ಹಿಡಿ ಅವಲಕ್ಕಿಯನ್ನ ಗಂಟು ಕಟ್ಟಿಕೊಂಡು ತಂದು ಕೃಷ್ಣನಿಗೆ ಕೊಟ್ಟು ಸಕಲ ಸೌಭಾಗ್ಯವನ್ನ ಪಡೆದಂತಹ ಕುಚೇಲ ಅವಲಕ್ಕಿ ಗಂಟನ್ನ ಬಿಚ್ಚಿದ. ಗಂಟನ್ನ ಬಿಚ್ಚಿ ಸುಧಾಮನ ದಾರಿದ್ರ್ಯದ ಗಂಟನ್ನೇ ಬಿಚ್ಚಿದ. ಆಹಾ ಶ್ರೀಹರಿ ಒಪ್ಪಿದ ಅವಲಕ್ಕಿಗೆ ಕೊಟ್ಟನು ಅಖಿಲಾರ್ಥ ಪಡೆದ ಕುಚೇಲ ಕಷ್ಟದಾಸ ನಾನಲ್ಲ ಅಂತ ಹೇಳ್ತಾರೆ. ಕೊಟ್ಟ ದಾಸ. ಮೂರು ಪಾದ ಭೂಮಿ ಬೇಡಲು ಬಂದ ವಾಮನನಿಗೆ ಕೊಡ್ತೇನೆ ಅಂದಾಗ ಎರಡು ಪಾದಗಳಿಂದ 14 ಲೋಕಗಳನ್ನು ಅಳೆದ ಮೇಲೆ ಮೂರನೇ ಪಾದ ಎಲ್ಲಿಡಲಿ ಅಂತ ಕೇಳಿದಾಗ ನನ್ನ ತಲೆಯ ಮೇಲೆ ಇಡು ಅಂತ ಅಂದ. ತನ್ನನ್ನು ತಾನು ಸಮರ್ಪಣೆ ಮಾಡಿದಂತಹ ಬಲಿ ಚಕ್ರವರ್ತಿ ಕೊಟ್ಟ ದಾಸ. ಆ ಕೊಟ್ಟ ದಾಸ ನಾನಲ್ಲ ಅಂತ ಹೇಳ್ತಾರೆ. ಹೊಟ್ಟೆ ದಾಸ. ಯುಧಿಷ್ಠಿರನ ತಮ್ಮ ಭೀಮನ ಹೆಸರು ವೃಕೋದರ. ವೃಕ ಎನ್ನುವ ಅಗ್ನಿ ಅಂದರೆ ಜಠರಾಗ್ನಿ. ಹೆಬ್ಬೆಟ್ಟು ಗಾತ್ರವಿದ್ದು ಇದು ಆಹಾರ ಜೀರ್ಣ ಮಾಡ್ತದೆ. ಜ್ಞಾನಿ, ವಿರಾಗಿ, ಹರಿಭಕ್ತ ಬಭಾವೆ, ಅತಿ ಬಲವಂತ, ಧೃತಿ, ಸ್ಮೃತಿ, ಪ್ರಾಣ ಹೀಗೆ ಹಲವಾರು ವಿಶೇಷತೆಗಳಿಂದ ಕೂಡಿರುವಂತಹ ಭೀಮಸೇನ ಹೊಟ್ಟೆಯ ದಾಸ. ಆ ಹೊಟ್ಟೆಯ ದಾಸ ನಾನಲ್ಲ ಅಂತ ಹೇಳ್ತಾರೆ. ಇಟ್ಟಿಗೆ ದಾಸ. ತಂದೆ ತಾಯಿಯನ್ನ ತೊಡೆಯ ಮೇಲೆ ಮಲಗಿಸಿಕೊಂಡಂತಹ ಪುಂಡರೀಕ ಪಾಂಡುರಂಗ ಬಂದು ನಿಂತಾಗ ತಂದೆ ತಾಯಿಯ ನಿದ್ದೆ ತಪ್ಪಿತೆಂದು ಇಲ್ಲೇ ನಿಂತಿರುವ ಎಂದು ಇಟ್ಟಿಗೆಯನ್ನ ತಳ್ಳಿದ. ಪಾಂಡುರಂಗ ಅದರ ಮೇಲೆ ನಿಂತು ನಿಂತು ಸಾಕಾಯಿತು. ಸೊಂಟದ ಮೇಲೆ ಕೈ ಇಟ್ಟುಕೊಂಡಾಗ ಎದ್ದು ಬಂದ ಪುಂಡರೀಕ ಕಲಿಯುಗ ಮುಗಿಯುವ ತನಕ ಹೀಗೆ ನೀನು ನಿಂತು ಬಿಡು ಸ್ವಾಮಿ ಅಂದ.
ಭಕ್ತ ಪುಂಡರೀಕನ ಮಾತಿಗೆ ಕಟುಬಿದ್ದು ಪುಂಡರೀಕನಾಗಿ ಬಂದ. ಕೃಷ್ಣ ಪಾಂಡುರಂಗ ವಿಠಲ ಎನಿಸಿಕೊಂಡ, ಅಲ್ಲೇ ನಿಂತುಕೊಂಡ. ಹೀಗೆ ಭಕ್ತರ ಪುಂಡರೀಕ ಪಾಂಡುರಂಗ ಇಟ್ಟಿಗೆಯ ದಾಸ. ಆ ಇಟ್ಟಿಗೆಯ ದಾಸ ನಾನಲ್ಲ ಅಂತ ಹೇಳ್ತಾರೆ. ಶಿಷ್ಟದಾಸ. ರಾವಣ ಕುಂಭಕರ್ಣರ ತಮ್ಮನಾಗಿ ಜನಿಸಿ ದೈತ್ಯರ ನಡುವೆ ಇದ್ದು ವಿಭೀಷಣ ರಾಮನಿಗೆ ಹನುಮನಿಗೆ ಶರಣಾಗತನಾದ. ವಿಭೀಷಣನನ್ನ ಸ್ವೀಕಾರ ಮಾಡಲೇ ಅಂತ ರಾಮ ಕೇಳಿದಾಗ ಹನುಮಂತನು ಸ್ವೀಕರಿಸು ಎಂದ. ಶಿಷ್ಟದಾಸ ವಿಭೀಷಣ. ಆ ಶಿಷ್ಟದಾಸ ವಿಭೀಷಣ ನಾನಲ್ಲ ಅಂತ ಹೇಳ್ತಾರೆ. ನಿಷ್ಠದಾಸ. ಏಕಾದಶಿ ವ್ರತ ಮಾಡುವ ರುಕ್ಮಾಂಗದ ಅಂಬರೀಷನು ನಿಷ್ಠದಾಸ. ಆ ನಿಷ್ಠ ದಾಸನೂ ನಾನಲ್ಲ. ಭ್ರಷ್ಟದಾಸ. ಬ್ರಾಹ್ಮಣನಾಗಿದ್ದು ಮಾಡಬೇಕಾದ್ದನ್ನ ಮಾಡದೆ ವೇಶ್ಯ ಸ್ತ್ರೀ ಹಿಂದೆ ಹೋಗಿ ತಿನ್ನಬಾರದ್ದನ್ನ ತಿಂದು ಕುಡಿಯಬಾರದ್ದನ್ನ ಕುಡಿದು ಮಾಡಬಾರದ್ದನ್ನ ಮಾಡಿ ಅಂತ್ಯಕಾಲದಲ್ಲಿ ಜ್ಞಾನೋದಯವಾಗಿ ದೀರ್ಘಕಾಲದವರೆಗೂ ಹರಿಸ್ಮರಣೆ ಮಾಡಿ ವಿಷ್ಣು ದೂತರು ಬಂದು ಕರೆದುಕೊಂಡು ಹೋದ ಅಜಾಮಿಳ ಭ್ರಷ್ಟ ದಾಸ ನಾನಲ್ಲ ಅಂತ ಹೇಳ್ತಾರೆ. ವಿತ್ತದಾಸ. ನವಕೋಟಿ ನಾರಾಯಣ ಎಂದೆನಿಸಿ ಬಿಡಿಗಾಸನ್ನು ಬಿಚ್ಚದೆ ಬೇಡಿ ಬಂದ ಹರಿಗೆ 6 ತಿಂಗಳು ಸತಾಯಿಸಿ ಕಾಸು ಕೊಡದೆ ಪತ್ನಿಯ ಮೂಲಕ ಜ್ಞಾನದ ಅರಿವಾಗಿ ಬಿಡಿಗಾಸನ್ನ ಇಟ್ಟುಕೊಳ್ಳದೆ ಇಡೀ ಮನೆ ಸಮೇತ ತುಳಸೀದಳ ಹಾಕಿ ಶ್ರೀಕೃಷ್ಣಾರ್ಪಣ ಎಂದು ಹೇಳಿ ಹೆಂಡತಿ ಮಕ್ಕಳುಗಳೊಂದಿಗೆ ಹೋಗಿ ವ್ಯಾಸರಿಗೆ ಶರಣಾದ ಪುರಂದರ ದಾಸರ ವಿತ್ತದಾಸ ನಾನು ಅಲ್ಲ ಅಂತ ಹೇಳ್ತಾರೆ. ಹುತ್ತದಾಸ. ನಾರದರಿಂದ ರಾಮ ಮಂತ್ರ ಉಪದೇಶವನ್ನ ಪಡೆದು ತಪಸ್ಸಿಗೆ ಕುಳಿತು ಮೈಮೇಲೆ ಹುತ್ತ ಬೆಳೆದರೂ ತಿಳಿಯದೆ ರಾಮನಾಮ ಜಪವನ್ನು ಬಿಡದೆ ಜಪಿಸುತ್ತಲೇ ಇದ್ದಾಗ ಬ್ರಹ್ಮನು ಬಂದು ಕಮಂಡಲದಲ್ಲಿ ನೀರನ್ನ ಪ್ರೋಕ್ಷಿಸಿ ಹುತ್ತವನ್ನ ಕರಗಿಸಿ ನಾರದರ ಅಣತಿಯಂತೆ ರಾಮಾಯಣ ಬರೆದಿರುವಂತಹ ವಾಲ್ಮೀಕಿ ಹುತ್ತ ದಾಸ ನಾನಲ್ಲ ಅಂತ ಹೇಳ್ತಾರೆ. ಶ್ರೇಷ್ಠ ದಾಸ. ತಂದೆ ಶಂತನು ಮಹಾರಾಜನಿಗೆ ಕೊಟ್ಟ ಮಾತಿನಂತೆ ಆಜನ್ಮ ಬ್ರಹ್ಮಚಾರಿಯಾಗಿ ಇಚ್ಛಾಮರಣಿಯಾಗಿ ಧೃತರಾಷ್ಟ್ರನಿಗೆ ನಿಷ್ಠನಾಗಿ ಅನ್ನ ತಿಂದ ಋಣದಿಂದಾಗಿ ದುರ್ಯೋಧನನ ಕಟು ಮಾತು ಅಧರ್ಮದ ಕೆಲಸಗಳನ್ನ ನೋಡಿಯೂ ಅಸಹಾಯಕತೆಯಿಂದ ಕೌರವರ ಜೊತೆಯಲ್ಲಿಯೇ ಇದ್ದು ವಯೋವೃದ್ಧ ಮಹಾಜ್ಞಾನಿಯಾಗಿ ಜೀವನದ ಅಂತ್ಯದವರೆಗೂ ಬದುಕನ್ನು ಹೋರಾಟದಲ್ಲೇ ಕಳೆದು ಕೃಷ್ಣನ ಅನುಗ್ರಹವನ್ನ ಪಡೆದು ಇಚ್ಛಾಮರಣಿಯಾದ ದೇವವ್ರತ ಭೀಷ್ಮ ಶ್ರೇಷ್ಠ ದಾಸ ನಾನಲ್ಲ ಅಂತ ಹೇಳ್ತಾರೆ. ಎಂಥ ಅದ್ಭುತ ಅಲ್ವೇ ಬಂಧುಗಳೇ, ಅದೆಂತಹ ಅರ್ಥ ಗರ್ಭಿತವಾಗಿರುವಂತಹದ್ದು. ಶಂಕುಕರ್ಣ ಎಂಬುವರು ಬ್ರಹ್ಮದೇವನ ಶಾಪದಿಂದ ಭೂಲೋಕದಲ್ಲಿ ಶ್ರೀ ಪ್ರಹ್ಲಾದ ಮಹಾರಾಜರ ಅವತಾರಿಗಳಾದ ಶ್ರೀ ವ್ಯಾಸರಾಜರ ಶಿಷ್ಯ. ಈ ಷೋಡಶ ದಾಸರುಗಳ ದಾಸಾನುದಾಸಿಯರ ಮಂಕುದಾಸರ ಮನೆಯ ಶಂಕುದಾಸ, ಬಾಡದಾದಿ ಕೇಶವ ಕಾಗಿನೆಲೆಯಾದಿ ಕೇಶವನ ದಾಸಾನುದಾಸ ನಾನು ಕನಕದಾಸ ಅಂತೂ ತಿಳಿಸಲು ದಾಸರುಗಳು ಮತ್ತು ಅವರ ಶ್ರೇಷ್ಠತೆ ತಿಳಿಸುವಂತಹ ಈ ಉದಾಹರಣೆ ಮೂಲಕ ಒಂದು ಮುಂಡಿಗೆಯನ್ನೇ ಮಾಡಿದರು. ಜನಪದ ಶೈಲಿಯಲ್ಲಿ ಒಗಟುಗಳು ಎನ್ನಬಹುದು. ಮುಂಡಿಗೆಗಳು ಹರಿದಾಸ ಸಾಹಿತ್ಯಕ್ಕೆ ವಿಶೇಷವಾದ ಕೊಡುಗೆಯಾಗಿದೆ ಬಂಧುಗಳೇ. ಇದು ಭೂರಿ ಭೋಜನದಂತೆ ಸವಿಯಾಗಿದೆ. ಧ್ಯಾನವು ಕೃತಯುಗದಿ, ಯಜ್ಞ ಯಜನವು ತ್ರೇತಾಯುಗದಿ, ದಾನವಾಂತಕನ ದೇವತಾರ್ಚನೆಯು ಕಲಿಯುಗದಿ, ಗಾನದಿ ಕೇಶವನೆಂದರೆ ಕೈಗೂಡುವನು ಕಲಿಯುಗದಿ, ರಂಗ ವಿಠಲ ಹೇ ಪಾಂಡುರಂಗ ವಿಠಲ. ಇಂತಹ ಕನಕದಾಸರನ್ನ ಪಡೆದ ಈ ಕರ್ನಾಟಕ ಪುಣ್ಯ ಭೂಮಿಯೇ ಪಾವನ ಭೂಮಿಯಾಗಿಹುದು. ಅಂಥ ದಾಸರು ನಮಗೆ ಮಾರ್ಗದರ್ಶನವನ್ನು ನೀಡಿರುವುದು ಅತ್ಯಂತ ಸ್ಮರಣೀಯವಾಗಿರುವಂಥದ್ದು. ಈ ದಿವಸ ಆ ಕನಕರನ್ನ, ಕನಕದಾಸರನ್ನ ಸ್ಮರಣೆ ಮಾಡಲೇಬೇಕು ಬಂಧುಗಳೇ. ಆ ದಾಸರನ್ನ ಈ ದಿವಸ ಸ್ಮರಣೆ ಮಾಡೋಣ. ಅವರ ಜನ್ಮದಿನವನ್ನ ಕನಕದಾಸ ಜಯಂತಿ ಅಂತ ಈ ಒಂದು ರಾಜ್ಯಾದ್ಯಂತ ಆಚರಣೆಯನ್ನ ಮಾಡಲಾಗ್ತಾ ಇದೆ. ಎಲ್ಲರಿಗೂ ಕನಕದಾಸರ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಬಂಧುಗಳೇ, ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಪ್ರೀತಿ ಪಾತ್ರರಿಗೂ ತಲುಪುವಂತೆ ತಪ್ಪದೇ ಶೇರ್ ಮಾಡಿ. ಸದಾಕಾಲ ಸಕಾರಾತ್ಮಕವಾಗಿ ಯೋಚನೆಯನ್ನು ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.